Nali kali ಸಂಬಂಧಪಟ್ಟಂತೆ ಎರಡನೇ ತರಗತಿಯ ಗಣಿತ ಪುಸ್ತಕದ ಭಾಗ ಒಂದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಚಟುವಟಿಕೆಗಳನ್ನು ನಾವು ಪೂರ್ಣಗೊಳಿಸೋಣ. ಜೊತೆಗೆ ನನ್ನ ಜೊತೆ ನೀವು ಕೂಡ ಚರ್ಚೆ ಮಾಡೋಣ. ನನ್ನ ಕಲಿಕೆಯ ವಿಷಯಗಳು ಏನಿದ್ದಾವೆ? ಹೆಜ್ಜೆ ಗುರುತು, ಆಕೃತಿಯೊಂದಿಗೆ ಪಯಣ, ಎಣಿಸೋಣ ಕುಣಿಯೋಣ, ಸಂಖ್ಯೆಗಳೊಂದಿಗೆ ನಡಿಗೆ, ಕೂಡಿಸುತ್ತಾ ನಲಿಯೋಣ, ಕಲಿಯೋಣ ಮತ್ತು ಕಳೆಯೋಣ. ಇಲ್ಲಿವರೆಗೂ ನಮಗಿರುವಂತಹ ಭಾಗ ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ನನ್ನ ಮನೆ ಆಯತಾಕಾರದಾಗಿರುವಕ್ಕೆ ಹಳದಿ ಬಣ್ಣವನ್ನು ಹೊಡಿಬೇಕು, ಚೌಕಾಕೃತಿಯಲ್ಲಿರುವಕ್ಕೆ ಕೆಂಪು ಬಣ್ಣ, ವೃತ್ತಾಕಾರಕ್ಕೆ ನೀಲಿ ಬಣ್ಣ, ತ್ರಿಭುಜಕ್ಕೆ ಹಸಿರು ಬಣ್ಣ. ಇಲ್ಲಿ ಉಳಿದಿರುವಂತಹ ಮಾದರಿನ ನೀವು ನೋಡ್ಬೋದು. ಇದೇ ರೀತಿ ನೀವು ಇನ್ನೂ ಚೆನ್ನಾಗಿ ಆ ಒಂದು ಬಣ್ಣಗಳನ್ನು ಬಳಸ್ಕೊಳ್ಳಿ. ಆಯತ ಐದಿದ್ದಾವೆ, ಚೌಕ ಆರಿದ್ದಾವೆ, ವೃತ್ತ ಐದಿದ್ದಾವೆ, ತ್ರಿಭುಜ ಐದಿದ್ದಾವೆ. ನೆಕ್ಸ್ಟು ನಾನ್ಯಾರು ಹೇಳು ಅಂತೇಳಿ ಇದು ಒಂದರಿಂದ ತೊಂಬತ್ತೊಂದು ತೊಂಬತ್ತೊಂಬತ್ತರವರೆಗೂ ಕ್ರಮವಾಗಿ ಸಂಖ್ಯೆಗಳನ್ನು ಸೇರಿಸುತ್ತಾ ಬಣ್ಣವನ್ನು ಹಚ್ಚಿರುವಂಥದ್ದು. ನೋಡ್ರಿ, ಇದು ನಿಮ್ಮ ಪ್ರೀತಿಯ ಡಾಗು. ಪ್ರಾರಂಭ ಇಲ್ಲಿಂದ ಪ್ರಾರಂಭವಾಗಿ ಈ ರೀತಿ ನೀವು ಸಂಖ್ಯೆಗಳನ್ನು ಜೋಡಿಸುತ್ತಾ ಜೋಡಿಸುತ್ತಾ ನೀಟಾಗಿ ಎಲ್ಲೂ ವ್ಯತ್ಯಾಸ ಆಗದಂಗೆ ನೀಟಾಗಿ ಜೋಡಿಸಿದ್ರೆ ಅಂದರೆ ನಿಮಗೆ ಪ್ರೀತಿಯಾದಂತಹ ನಾಯಿ ನಿಮಗೆ ಸಿಗುತ್ತೆ. ಇದಕ್ಕೆ ನಿಮ್ಮದೇ ಆದಂಥ ಬಣ್ಣವನ್ನು ಹಚ್ಬೋದು. ಇದಾದಮೇಲೆ ಏನು ಮಾಡ್ಬೇಕು ನೀವು ಝೀರೋದಿಂದ ತೊಂಬತ್ತೊಂಬತ್ತರವರೆಗೂ ನೋಟ್ ಪುಸ್ತಕದಲ್ಲಿ ಸಂಖ್ಯೆಗಳನ್ನು ಬರೀಬೇಕು. ಸಂಖ್ಯೆಗಳನ್ನು ಕಲಿಯೋಣ. ಇವುಗಳನ್ನು ಎಣಿಸಿ ಇಲ್ಲಿಗೆ ಬರೆಯುವಂಥದ್ದು ಎಲ್ಲವೂ ಕೂಡ ಅಷ್ಟೇ ಎಣಿಸಿ ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ಮೂರಿದಾವೆ, ಮೂರು ಚಿತ್ರವನ್ನು ಬರೆಯುವಂಥದ್ದು. ಎಂಟಿದೆ, ಎಂಟು ಚಿತ್ರವನ್ನು ಬರೆಯುವಂಥದ್ದು. ನಾಲ್ಕಿದೆ, ಹದಿನಾಲ್ಕಿದೆ, ಹದಿನಾಲ್ಕು ಚಿತ್ರವನ್ನು ಬರೆಯುವಂಥದ್ದು. ಹನ್ನೊಂದಿದೆ, ಹನ್ನೊಂದು ಚಿತ್ರವನ್ನು ಬರೆಯುವಂಥದ್ದು. ನೆಕ್ಸ್ಟ್ ಸ್ಥಾನ ಬೆಲೆ ಮತ್ತು ಹತ್ತರ ಪರಿಕಲ್ಪನೆಗೆ ಬಂದರೆ ಇಲ್ಲಿ ದ್ರಾಕ್ಷಿ ಗಿಡದ ಹತ್ತು ಕುಚ್ಚಿದೆ, ಅದರ ಹತ್ತರ ಕುಚ್ಚನ್ನು ಒಂದು ಅಂತೇಳಿ ಹೇಳ್ತೀವಿ. ಬಿಡಿ ಸಂಖ್ಯೆಯಲ್ಲಿ ಒಂದಿದೆ. ಅದೇ ರೀತಿ ಹತ್ತರ ಕುಚ್ಚು ಒಂದು, ಬಿಡಿ ಏಳು. ಇವುಗಳನ್ನು ಎಣಿಸಿ ಬರೆಯುವಂಥದ್ದು. ಹತ್ತರ ಕುಚ್ಚು ಒಂದು, ಬಿಡಿ ಏಳು, ಒಟ್ಟು ಹದಿನೈದು. ಹತ್ತರ ಕುಚ್ಚು ಒಂದು, ಬಿಡಿ ನಾಲ್ಕು, ಒಟ್ಟು ಹದಿನಾಲ್ಕು. ಇದೇ ರೀತಿ ನಾವು ಒಂದು ಹತ್ತರ ಸ್ಥಾನ, ಆರು ಬಿಡಿ ಸ್ಥಾನ ಈ ರೀತಿ ಬರೆಯುವಂಥದ್ದು. ನೆಕ್ಸ್ಟು ಸ್ಥಾನ ಬೆಲೆ ಮತ್ತು ಹತ್ತರ ಕಲ್ಪನೆಗೆ ಬಂದರೆ ಒಂದನ್ನು ಹತ್ತರ ಸ್ಥಾನಕ್ಕೆ, ಎಂಟನ್ನು ಬಿಡಿ ಸ್ಥಾನಕ್ಕೆ ಬರಿತಾ ಹೋಗುವಂಥದ್ದು. ನೆಕ್ಸ್ಟ್ ಅದೇ ರೀತಿ ಕೂಡ ಇದನ್ನು ಮಾಡಿರುವಂಥದ್ದು. ನೆಕ್ಸ್ಟು ನಿಮಗೆ ಒಂದು ಅಂದರೆ ಹತ್ತು, ಹಾಗಾಗಿ ಹತ್ತನ್ನು ಬರಿತೀವಿ. ಎರಡು ಅಂದರೆ ಬಿಡಿ, ಒಟ್ಟು ಹನ್ನೆರಡು. ಇಲ್ಲೂ ಕೂಡ ಹನ್ನೆರಡು ಆಗುವಂಥದ್ದು. ಒಂದು ಅಂದರೆ ಹತ್ತು, ಎರಡು ಅಂದರೆ ಎರಡು. ಯಾಕೆಂದರೆ ಒಂದು ಹತ್ತರ ಸ್ಥಾನದಲ್ಲಿರುವುದರಿಂದ ಅದರ ವ್ಯಾಲ್ಯೂ ಹತ್ತು ಇರ್ತೈತೆ. ಇವುಗಳನ್ನು ಕೂಡಿಸಿದರೆ ಹನ್ನೆರಡು ಆಗುವಂಥದ್ದು. ಇದೇ ರೀತಿ ಎಲ್ಲ ಉಳಿದವನು ಮಾಡುವಂಥದ್ದು. ಚಿಕ್ಕದು ದೊಡ್ಡದು. ದೊಡ್ಡದಕ್ಕೆ ಹಳದಿ ಬಣ್ಣವನ್ನು ಹಾಕಬೇಕು, ಹಳದಿ ಬಣ್ಣವನ್ನು ಹಾಕಬೇಕು. ಚಿಕ್ಕದಕ್ಕೆ ಹಸಿರು ಬಣ್ಣವನ್ನು ಹಾಕಬೇಕು.
ಚಿಕ್ಕ ಸಂಖ್ಯೆಗೆ ಹಸಿರು ಬಣ್ಣ, ದೊಡ್ಡ ಸಂಖ್ಯೆಗೆ ಕೆಂಪು ಬಣ್ಣವನ್ನು ಹಾಕುವಂಥದ್ದು. ಆ ರೀತಿ ನೀವು ಮಾಡಬೇಕು. ನೆಕ್ಸ್ಟ್ ಬಂದರೆ ಹೆಚ್ಚು ಬೆಲೆಗೆ ವೃತ್ತವನ್ನು ಹಾಕಬೇಕು. ಇದರಲ್ಲಿ ಹದಿನೆಂಟು ಜಾಸ್ತಿ ಇದೆ, ಹದಿನೇಳು ಜಾಸ್ತಿ ಇದೆ, ಹದಿನೆಂಟು ಜಾಸ್ತಿ ಇದೆ. ಈ ರೀತಿ ನೀವು ಅದಕ್ಕಿರುವಂಥವಕ್ಕೆ ವೃತ್ತವನ್ನು ಹಾಕಬೇಕು. ನೆಕ್ಸ್ಟ್ ಕಡಿಮೆ ಬೆಲೆ, ಇಲ್ಲಿ ಮೂರಕ್ಕೆ ಹಾಕ್ಯಾರ ಅವರು, ನಾವು ಒಂಬತ್ತಕ್ಕೆ ಹಾಕಬೇಕು, ಇಲ್ಲಿ ಎಂಟಕ್ಕೆ ಹಾಕಬೇಕು, ಇಲ್ಲಿ ಒಂದಕ್ಕೆ ಹಾಕಬೇಕು, ಇಲ್ಲಿ ಎಂಟು, ಇಲ್ಲಿ ಹನ್ನೊಂದಕ್ಕೆ ಹಾಕುವಂಥದ್ದು. ಸಮ ಸಂಖ್ಯೆಗಳು ಯಾವ್ಯಾವ ಇದಾವೆ ನೋಡ್ರಿ, ಹದಿಮೂರಕ್ಕೆ ಹದಿಮೂರು, ಹದಿನೈದಕ್ಕೆ ಹದಿನೈ ಹದಿನೈದು, ಹನ್ನೆರಡು. ಇಲ್ಲಿ ಈ ಲೈನ್ ಒಂದು ಬರುವಂಥದ್ದು, ಈ ಲೈನ್ ಒಂದು ಬರುವಂಥದ್ದು, ಮತ್ತು ಎಂಟು ಎಂಟು ಇರುವಂಥದ್ದು, ಮತ್ತು ಹದಿನಾಲ್ಕು ಹದಿನಾಲ್ಕು ಇರುವಂಥದ್ದು, ಹನ್ನೊಂದು ಹನ್ನೊಂದು ಇರುವಂಥದ್ದು, ಹದಿನೇಳು ಹದಿನೇಳು ಇರುವಂಥದ್ದು, ಹನ್ನೆರಡು ಹನ್ನೆರಡು ಇರುವಂಥದ್ದು. ಒಂದೇ ಥರ ಇರುವಂಥ ಸಂಖ್ಯೆಗಳಿಗೆ ನಾವೇನು ಮಾಡಬೇಕು, ವೃತ್ತವನ್ನು ಹಾಕಬೇಕು. ಏರೋಣ, ಫಸ್ಟ್ ನಾವು ಏರಿಕೆ ಕ್ರಮವನ್ನು ನೋಡೋಣ. ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯುವಂಥದ್ದು, ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು, ಇದು ಕೂಡ ಏರಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು, ಇದು ಏರಿಕೆ ಕ್ರಮ ಅಂದರೆ ನಾಲ್ಕು ಏಳು ಹತ್ತು ಹನ್ನೊಂದು ಹದಿನಾರು ಈ ರೀತಿ ಏರಿಕೊಂಡು ಹೋಗಿರುವಂಥದ್ದು. ಇವು ಇಳಿಕೆ ಕ್ರಮದಲ್ಲಿ, ಇಲ್ಲಿ ಕೊಟ್ಟಿರುವಂಥ ಅಂಕೆಯನ್ನು ಇಳಿಕೆ ಕ್ರಮದಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟ್ ಬಂದರೆ ಹಿಂದೆ ಮುಂದೆ ಮಧ್ಯೆ ಇವುಗಳನ್ನು ನೀವು ಬರೆಯುವಂಥದ್ದು. ಬಿಟ್ಟು ಹೋಗಿರೋ ಸಂಖ್ಯೆಯನ್ನು ಬರೆಯುವಂಥದ್ದು. ಇಲ್ಲಿಗೆ ನೀವು ಹನ್ನೆರಡನ್ನು ಬರೀಬೇಕು. ನೆಕ್ಸ್ಟ್ ಬಂದರೆ ಸಂಕಲನ, ಇವುಗಳನ್ನು ಎಣಿಸಿ ಇಲ್ಲಿಗೆ ಬರೆಯುವಂಥದ್ದು, ಎಣಿಕೆ ಮಾಡಿ ಇಲ್ಲಿಗೆ ಬರೆಯುವಂಥದ್ದು, ಎಣಿಕೆ ಮಾಡಿ ಬರೆಯುವಂಥದ್ದು, ಎಣಿಕೆ ಮಾಡಿ ಬರೆಯುವಂಥದ್ದು, ಎಣಿಕೆ ಮಾಡಿ ಬರೆಯುವಂಥದ್ದು. ಇವುಗಳನ್ನು ಎಣಿಸಿ, ಇವು ಹದಿಮೂರು ಇದ್ದಾವೆ, ಇವು ಆರು ಇದ್ದಾವೆ, ಎರಡನ್ನು ಎಣಿಸಿ ಬರೆಯುವಂಥದ್ದು. ಇವಿಲ್ಲಿಂದ ಇಲ್ಲಿಗೆ ಹದಿನಾರು ಇದ್ದಾವೆ, ಹದಿನಾರು, ಇವು ಎರಡು ಇದ್ದಾವೆ, ಎರಡನ್ನು ಎಣಿಸಿ ಬರೆಯುವಂಥದ್ದು, ಸ್ವಂತಕ್ಕೆ ಇವುಗಳನ್ನು ಕೂಡುವಂಥದ್ದು. ನೆಕ್ಸ್ಟ್ ಬಂದರೆ ವ್ಯವಕಲನ. ವ್ಯವಕಲನ ಚಿಹ್ನೆ ಈ ರೀತಿ ಇರ್ತೈತೆ, ಮೈನಸ್ಸು. ಇಲ್ಲಿ ಹದಿನಾರರಲ್ಲಿ ನಾಲ್ಕನ್ನು ಕಳೆದ್ರೆ ಹನ್ನೆರಡು ಉಳಿಯುವಂಥದ್ದು, ಹದಿನಾಲ್ಕರಲ್ಲಿ ಆರನ್ನು ಕಳೆದ್ರೆ ಎಂಟನ್ನು ಉಳಿಯುವಂಥದ್ದು. ಈ ರೀತಿ ನಾವು ಒಡೆದಿರುವನ್ನ ಕಳೆದಿರುವಂತಹವನ್ನು ನೀವು ಇಲ್ಲಿ ನೋಡ್ಬೋದು. ಸೇಮ್ ಇದೇ ರೀತಿ ವ್ಯವಕಲನವನ್ನು ಮಾಡುವಂಥದ್ದು. ಇಲ್ಲಿ ಒಡೆದಿರುವಂಥವು, ಇವು ಕಳೆದಿರುವಂಥವು. ಇವು ಒಟ್ಟು ಹದಿನಾಲ್ಕರಲ್ಲಿ ಐದನ್ನು ಕಳೆದ್ರೆ ಒಂಬತ್ತು ಬರುವಂಥದ್ದು. ಈ ರೀತಿ ವ್ಯವಕಲನವನ್ನು ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಮಿಶ್ರಕ್ರಿಯೆ. ಫಸ್ಟು ಒಂಬತ್ತಕ್ಕೆ ಆರನ್ನು ಕೂಡಿದ್ರೆ ಹದಿನೈದು ಆಗುತ್ತೆ, ಹದಿನೈದರಲ್ಲಿ ನಾಲ್ಕನ್ನು ಕೂಡಿದ್ರೆ ಹನ್ನೊಂದು ಉತ್ತರ ಬರುವಂಥದ್ದು. ಇವಕ್ಕೆಲ್ಲ ಉತ್ತರ ಇಲ್ಲಿ ಬಂದಿರುವಂಥದ್ದನ್ನು ನೀವು ನೋಡ್ಬೋದು. ಇಲ್ಲಿ ಐದಕ್ಕೆ ನಾಲ್ಕನ್ನು ಕೂಡಿದರೆ ಒಂಬತ್ತಾಗುತ್ತೆ, ಒಂಬತ್ತರಾಗ ಐದನ್ನು ಕಳೆದ್ರೆ ನಾಲ್ಕು ಬರುವಂಥದ್ದು.
ಇಲ್ಲಿ ಹನ್ನೊಂದಕ್ಕೆ ಎರಡನ್ನ ಕೂಡಿದರೆ ಹದಿಮೂರು, ಹದಿಮೂರರಲ್ಲಿ ಒಂಬತ್ತು ಹೋದರೆ ನಾಲ್ಕು ಉಳಿಯುವಂಥದ್ದು. ಈ ರೀತಿ ಉತ್ತರಗಳನ್ನ ನಾವು ನೋಡ್ತಾ ಹೋಗ್ಬೋದು. ಇವೆಲ್ಲವೂ ಕೂಡ ಉತ್ತರಗಳಿವು. ಇವು ಉತ್ತರ, ಇವು ಉತ್ತರ ಅಂದರೆ ಮಿಶ್ರ ಕ್ರಿಯೆ. ಫಸ್ಟು ಕೂಡೋದು, ನಂತರ ಕಳೆಯುವಂಥದ್ದು. ನೆಕ್ಸ್ಟು ಸಂಕಲನ, ಪುನರಾವರ್ತಿತ ಸಂಕಲನಕ್ಕೆ ಬಂದರೆ ಇಲ್ಲಿ ಪ್ರತಿ ಗುಂಪಿನಲ್ಲಿರುವಂತಹ ಗೋಲಿಗಳ ಸಂಖ್ಯೆ. ಪ್ರತಿ ಗುಂಪಿನಲ್ಲಿ ಎಷ್ಟಿದ್ದಾವೆ? ಆರು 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 ಇದ್ದಾವೆ. ಒಟ್ಟು ಗುಂಪುಗಳ ಸಂಖ್ಯೆ ಒಂದು ಎರಡು ಮೂರು ಗುಂಪಿದ್ದಾವೆ. ಒಟ್ಟು ಗೋಲಿಗಳು ಆರು, ಒಂದೊಂದರಲ್ಲಿ ಆರು ಆರು ಅಂದರೆ ಒಟ್ಟು ಹದಿನೆಂಟು ಇರುವಂಥದ್ದು. ನೆಕ್ಸ್ಟು ಕೂಡಿರುವಂಥದ್ದು. ಇಲ್ಲಿ ಕೂಡಬೇಕು. ನಾಲ್ಕು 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 ಕೂಡ ಹನ್ನೆರಡು ಆಗುತ್ತೆ, ನಾಲ್ಕು ಮೂರಲೆ ಹನ್ನೆರಡು ಆಗುತ್ತೆ. ಇದು ಕೂಡುವ ಮತ್ತು ಗುಣಾಕಾರವನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲೂ ಕೂಡ ಕೂಡಿದರೆ ನಾಲ್ಕಕ್ಕೆ ನಾಲ್ಕು ಕೂಡಿದ್ರೆ ಎಂಟು, ಎಂಟಕ್ಕೆ ನಾಲ್ಕು ಕೂಡಿದ್ರೆ ಹನ್ನೆರಡು, ಹನ್ನೆರಡಕ್ಕೆ ನಾಲ್ಕು ಕೂಡಿದ್ರೆ ಹದಿನಾರನ್ನು ಬರೆಯುವಂಥದ್ದು. ನೆಕ್ಸ್ಟ್ ಉದ್ದ ಮತ್ತು ಅಳತೆ, ಈ ರೀತಿ ಯಾವುದನ್ನು ಯಾವುದರಲ್ಲಿ ಅಳಿತೀವಿ ಅನ್ನೋದನ್ನು ಈ ರೀತಿ ನಾವು ಸೇರಿಸಿರುವಂಥದ್ದು. ನೆಕ್ಸ್ಟು ಭಾರ ಇರುವ ವಸ್ತುಗಳಿಗೆ ಹಳದಿ ಬಣ್ಣವನ್ನು ಹಾಕಬೇಕು, ಹಗುರ ಇರುವ ವಸ್ತುಗಳಿಗೆ ಕೆಂಪು ಬಣ್ಣವನ್ನು ಹಾಕಬೇಕು. ಹೆಚ್ಚು ನೀರು ಹಿಡಿಯೋ ಬಕೆಟಿಗೆ ರೈಟನ್ನು ಹಾಕಬೇಕು. ನೆಕ್ಸ್ಟ್ ಹಣದ ವಿನ್ಯಾಸ, ಕೊಟ್ಟಿರುವಂಥ ಮೌಲ್ಯಗಳನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ಯಾವ್ದು ಬರ್ತೈತೆ? ಫಸ್ಟು ದ್ರಾಕ್ಷಿ ಇದೆ, ಆಪಲ್ ಆಯಿತು, ಸ್ಟ್ರಾಬೆರಿ ಆಯಿತು, ಮತ್ತು ಆಪಲ್ ಇದೆ, ದ್ರಾಕ್ಷಿ ಇದೆ, ಆಪಲ್ ಇದೆ. ನೆಕ್ಸ್ಟ್ ಯಾವುದಿಲ್ಲ ನಮಗೆ? ಸ್ಟ್ರಾಬೆರಿ ಇಲ್ಲ. ಸ್ಟ್ರಾಬೆರಿ ಇಲ್ಲಿ ತಂದು ಕೂರಿಸ್ಬೇಕಾಗಿತ್ತು, ಅದಕ್ಕೆ ಇದಕ್ಕೆ ರೈಟ್ ಹಾಕಬೇಕು. ಅದೇ ರೀತಿ ನೆಕ್ಸ್ಟು ಅರ್ಧ ವೃತ್ತ, ಇವುಗಳನ್ನು ಹೇಣಿಸಿ ಇಲ್ಲಿಗೆ ಬರೆದಿರುವಂಥದ್ದು. ಇರುವೆಯ ಪಯಣ, ಇದು ಚೌಕಾಕೃತಿ ಇದೆ, ಇದರ ಅಂಚುಗಳು ಹನ್ನೆರಡು, ಮುಖ ಆರು, ಶೃಂಗ ಎಂಟು. ಇದು ಸ್ತಂಭಾಕೃತಿ, ಇವುಗಳನ್ನು ನೋಡ್ಬೋದು. ಇದು ಆಯತಾಕೃತಿ, ಇದು ಆಯತಾಕೃತಿ, ಇದು ಶಂಕಾಕೃತಿ. ನೆಕ್ಸ್ಟ್ ಬಂದರೆ ಇದು ಚೌಕಾಕೃತಿ, ಇದು ಗೋಲ, ಅವುಗಳಿಗೆ ಸಂಬಂಧಪಟ್ಟಂತೆ ಇದು ತ್ರಿಭುಜ, ಇದು ಆಯತ, ಇದು ತ್ರಿಭುಜ. ನೆಕ್ಸ್ಟು ಇವುಗಳಲ್ಲಿರುವಂತಹ ಏಣ್ಸಿ ಓರೆ ರೇಖೆಗಳು, ಅಡ್ಡ ರೇಖೆಗಳು ಮತ್ತು ನೇರ ರೇಖೆಗಳು ಮತ್ತು ವಕ್ರರೇಖೆಗಳನ್ನು ಬರೆದಿರುವಂಥದ್ದು.
ನೆಕ್ಸ್ಟು ರಾಮುವಿನ ಪಯಣ. ಅವನಿಗೆ ಮನೆಯನ್ನು ನಾವು ತೋರಿಸ್ಕೊಡ್ಬೇಕು. ಈ ಮನೆಗೆ ಹೋಗೋಕ್ಕೆ ದಾರಿಯನ್ನು ಮಾಡಿಕೊಡುವ ಕೊಡಲಿಕ್ಕೆ ಕಡ್ಡಿಯ ಕಸರತ್ತು. ಒಟ್ಟು ಹನ್ನೆರಡು ಕಡ್ಡಿಗಳನ್ನು ಬಳಸ್ಕೊಂಡು ನಿನಗೆ ಇಷ್ಟವಾದ ಚಿತ್ರವನ್ನು ಬಿಡಿಸುವಂಥದ್ದು. ನಾವು ಈ ರೀತಿ ಬಿಡಿಸಿದ್ವಿ, ನಿಮ್ಗೆ ಇನ್ನೂ ಚೆನ್ನಾಗಿ ಬಂದರೆ ಬೇರೆ ರೀತಿ ಬಿಡಿಸ್ಬೋದು. ಒಟ್ಟು ಹನ್ನೆರಡು ಕಡ್ಡಿ ಮೇಲೆ ಇರಬಾರ್ದು. ಎರಡು ಆಯಾಮದ ವಸ್ತುಗಳು ಕೋನ ಮತ್ತು ಸಿಲಿಂಡರು, ಮೂರು ಆಯಾಮದ ವಸ್ತುಗಳು ಇಟ್ಟಿಗೆ, ಡೈಸು. ಆಮೇಲೆ ವಿವಿಧ ಆಕೃತಿಗಳನ್ನು ಬಳಸಿ ಒಂದು ಮನೆಯನ್ನು ಕಟ್ಟಬೇಕು. ನೀನು ಆಯತ, ಚೌಕ, ವೃತ್ತಗಳನ್ನು ಬಳಸ್ಕೊಂಡು ಒಂದು ಮನೆಯನ್ನು ಕಟ್ಟಬೇಕು. ಕಟ್ಟಿದ್ದಕ್ಕೆ ತುಂಬ ಕಿಟಕಿಗೆ ಒಂದು ಕಲರು, ಬಾಗಿಲಿಗೆ ಒಂದು ಕಲರು, ಈ ರೀತಿ ಕಲರನ್ನು ನೀನು ಮಾಡ್ಬೋದು. ಚೆನ್ನಾಗಿ ಒಂದು ಡಿಸೈನನ್ನು ಮಾಡಿ ಮನೆಯನ್ನು, ಸ್ವಂತದ ಮನೆಯನ್ನು ನೀನು ಚಿತ್ರವನ್ನು ಬಿಡಿಸುವಂಥದ್ದು. ನೆಕ್ಸ್ಟು ನಾಯಿ ಮೂಳೆ ಅಂತೇಳಿ, ಇದು ನಾಯಿಗೆ ಮೂಳೆಯನ್ನು ತೋರಿಸ್ಬೇಕು ನಾವು. ಯಾವ ರೀತಿ ಒಂದಾದ್ಮೇಲೆ ಒಂದು, ಸೊನ್ನೆ ಆದಮೇಲೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಈ ರೀತಿ ನಾವು ಬರ್ಕಂತ ಬರ್ಕಂತ ನಾವೇನು ಮಾಡಬೇಕು, ಲಾಸ್ಟಿಗೆ ಎಲ್ಲವಕ್ಕೂ ಕೂಡ ಬರಿತಾ ಬರಿತಾ ನಾವು ಒಂಬೈನೂರ ತೊಂಬತ್ತೊಂಬತ್ತನ್ನು ಬರೆದ್ವಿ ಅಂತಂದರೆ ನಾವು ಆ ನಾಯಿಗೆ ಮೂಳೆಯನ್ನು ಹುಡುಕಿಕೊಟ್ವಿ ಅಂತ ಅರ್ಥ. ನೆಕ್ಸ್ಟ್ ನನ್ನ ರೂಪ ತಿಳಿ ಅಂದರೆ ಇಲ್ಲಿ ಹದಿನಾಲ್ಕಿದೆ, ಹದಿನಾಲ್ಕು ಅಂತಿದೆ, ಹದಿನಾಲ್ಕಕ್ಕೆ ವೃತ್ತವನ್ನು ಹಾಕಬೇಕು. ಐವತ್ನಾಲ್ಕಿದೆ, ಐವತ್ನಾಲ್ಕಕ್ಕೆ ವೃತ್ತವನ್ನು ಹಾಕಬೇಕು. ತೊಂಬತ್ತೇಳಿದೆ, ತೊಂಬತ್ತೇಳಕ್ಕೆ ವೃತ್ತವನ್ನು ಹಾಕಬೇಕು. ಎಪ್ಪತ್ತೊಂಬತ್ತಿದೆ, ಎಪ್ಪತ್ತೊಂಬತ್ತಕ್ಕೆ ವೃತ್ತವನ್ನು ಹಾಕಬೇಕು. ನೆಕ್ಸ್ಟ್ ಮೂವತ್ತೆರಡು, ಮೂವತ್ತೆರಡು ಅಂತ ಬರೆಯುವಂಥದ್ದು, ಮೂವತ್ತೆರಡು ಅಂತ ಬರೆಯುವಂಥದ್ದು, ಏಳು ಅಂತ ಬರೆಯುವಂಥದ್ದು. ನೆಕ್ಸ್ಟ್ ಇದು ಹನ್ನೆರಡು, ಹನ್ನೆರಡು. ನೆಕ್ಸ್ಟು ಅರವತ್ತು, ಅರವತ್ತು ಅಂತ ಬರೆಯುವಂಥದ್ದು. ನೆಕ್ಸ್ಟು ನಿನ್ನ ಚೀಲದಲ್ಲಿರುವಂಥ ವಸ್ತುಗಳನ್ನು ಎಣಿಸಿ ನೀನಿಲ್ಲಿ ಬರೆಯುವಂಥದ್ದು, ಸಂಖ್ಯೆ ರೂಪದಲ್ಲಿ ಮತ್ತು ಅಕ್ಷರ ರೂಪದಲ್ಲಿ ಬರೆಯುವಂಥದ್ದು. ಈಗ ರೇಖೆಗಳಿಗೆ ನಾವು ಡಿವೈಡ್ ಮಾಡಿಕೊಡ್ಬೇಕು. ಹೆಂಗೆ ಎರಡರಂತೆ, ಇವಳು ರೇಖಾ, ಇವಳಿಗೆ ಎರಡರಂತೆ ಡಿವೈಡ್ ಮಾಡಿಕೊಡ್ಬೇಕು. ಎರಡು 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 ಎರಡಕ್ಕೆ ಏನು ಮಾಡಬೇಕು ನಾವು ವೃತ್ತವನ್ನು ಹಾಕಬೇಕು. ಎರಡು ಎರಡಕ್ಕೆ ಎರಡು ಎರಡಕ್ಕೆ ಏನು ಮಾಡಬೇಕು, ವೃತ್ತವನ್ನು ಹಾಕಬೇಕು. ಆಮೇಲೆ ಇಲ್ಲಿ ಮುರುಳಿ ಇಲ್ಲಿದ್ದಾನೆ, ಇವನಿಗೆ ಮುರುಳಿಗೆ ಐದರಂತೆ ವೃತ್ತ ಹಾಕಬೇಕು. ಐದಕ್ಕೆ ಒಂದು, ಐದಕ್ಕೊಂದು, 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 ಒಟ್ಟು ನಾಲ್ಕು ಐದುಗಳು ಇರುವಂಥದ್ದು. ನೆಕ್ಸ್ಟು ಪೂಜೆಗೆ ಹತ್ತರಂತೆ ಗುಂಪು ಮಾಡಿಕೊಡ್ಬೇಕು. ಹತ್ತರಂತೆ ಗುಂಪು ಅಂದರೆ ಇದೊಂದು ಗುಂಪು, ಮ್ಯಾಗಳದೊಂದು ಗುಂಪು, ಕೆಳಗದೊಂದು ಗುಂಪು, ಒಟ್ಟು ಎರಡು ಗುಂಪು ಆಗುವಂಥದ್ದು. ನೆಕ್ಸ್ಟ್ ಬಂದರೆ ಹತ್ತಪ್ಪ ಬಿಡಿಯಪ್ಪರ ಮಾತುಕತೆಯನ್ನು ನೋಡೋಣ. ಇಲ್ಲಿ ಹತ್ತರ ಗುಂಪು ಎಷ್ಟಿದ್ದಾವೆ? ಇಲ್ಲಿಂದ ಇಲ್ಲಿಗೆ ಒಂದಿದೆ, ಇಲ್ಲಿಂದ ಇಲ್ಲಿಗೆ ಒಂದಿದೆ, ಉಳಿದಿರೋವೆಷ್ಟು ನಾಲ್ಕು. ಹತ್ತರ ಗುಂಪು ಎರಡು, ಉಳಿದಿರುವಂಥವು ನಾಲ್ಕು. ಇಲ್ಲಿ ಹತ್ತರ ಗುಂಪು ಎಷ್ಟಿದ್ದಾವೆ? ಐದಿದ್ದಾವೆ. ಇವಷ್ಟು ಹತ್ತರ ಗುಂಪು, ಇದೊಂದು, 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 ಇದೊಂದು ಮತ್ತು ಇದೊಂದು ಗುಂಪು ಹತ್ತರ ಗುಂಪಾಗುತ್ತೆ, ಉಳಿದಿರುವಂಥವು ಏಳು.
ನೆಕ್ಸ್ಟು ಗುಂಪಿನ ಆಟ. ನಿಮ್ಮ ಮನೆಯಲ್ಲಿ ಇರುವಂತಹ ತಟ್ಟೆಗಳು ಎಷ್ಟಿದೆ ಅವುಗಳನ್ನು ಬರಿಬೇಕು. ಬರೆದು ಎರಡರ ಗುಂಪು ಎಷ್ಟಾಗ್ತವೆ, ಮೂರು ಗುಂಪು ಮಾಡಿದ್ರೆ ಎರಡೆರಡು ತಟ್ಟೆನ ಬೇರೆ ಬೇರೆ ಜೋಡಿಸೋದು, ಮೂರು ಮೂರು ತಟ್ಟೆನ ಬೇರೆ ಬೇರೆ ಜೋಡಿಸೋದು, ನಾಲ್ಕು ತಟ್ಟೆನ ಬೇ ಮತ್ತೆ ನಾಲ್ಕು ತಟ್ಟೆಯನ್ನು ಮಾಡೋದು, ಆಮೇಲೆ ಐದು ತಟ್ಟೆಗಳನ್ನು ಬೇರೆ ಬೇರೆ ಇಟ್ಟು ಮಾಡುವಂಥದ್ದು. ಇದು ಭಾಳ ಚೆನ್ನಾಗಿದೆ. ನಿಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನು ನೀವು ಡಿವೈಡ್ ಮಾಡಿ ಬರೆಯುವಂಥದ್ದು. ನೆಕ್ಸ್ಟ್ ಈ ಮೊಟ್ಟೆಯನ್ನು ಏನು ಮಾಡಬೇಕು, ಹತ್ತರ ಗುಂಪು ಮಾಡಬೇಕು. ಹತ್ತರ ಗುಂಪು ಅಂದರೆ ಒಟ್ಟು ಮೂವತ್ತಿದ್ದಾವೆ. ಮೂವತ್ತಂದರೆ ಹತ್ತು ಅನ್ನೋದು ಒಂದು ಎರಡು ಮೂರು ಗುಂಪು ಆಗ್ತವೆ. ಇಲ್ಲಿ ಮೂವತ್ತರದ್ರಿಂದ ಇಪ್ಪತ್ತರ ಗುಂಪು ಒಂದಾಗುತ್ತೆ, ಹತ್ತು ಹಂಗೆ ಉಳ್ಕೊಂತವೆ. ಇಲ್ಲಿ ಮೂವತ್ತಿದೆ, ಒಟ್ಟು ಸೇರಿ ಒಂದು ಗುಂಪು ಆಗುವಂಥದ್ದು. ಇದು ಒಂದು ಗುಂಪು. ನೆಕ್ಸ್ಟು ನನ್ನ ಬೆಲೆ. ಇಲ್ಲಿ ಐದರ ಸ್ಥಾನ ಬೆಲೆ ಅಂದರೆ ಐವತ್ತು, ಏಳರ ಸ್ಥಾನ ಬೆಲೆ ಏಳು. ಇಲ್ಲಿ ನಾಲ್ಕರ ಸ್ಥಾನ ಬೆಲೆ ನಲವತ್ತು, ಮೂರರ ಸ್ಥಾನ ಬೆಲೆ ಮೂರು. ಇಲ್ಲಿ ಏಳರ ಸ್ಥಾನ ಬೆಲೆ ಎಪ್ಪತ್ತು, ಒಂಬತ್ತರ ಸ್ಥಾನ ಬೆಲೆ ಒಂಬತ್ತು. ಇಲ್ಲಿ ಇದೇ ರೀತಿ ಕೂಡ ನಾವು ಮಾಡಿರುವಂಥದ್ದು ಲೆಕ್ಕಗಳನ್ನು ನೀವು ನೋಡ್ಬೋದು. ಇಲ್ಲಿ ಮಾಡಿರುವಂಥ ಲೆಕ್ಕಗಳನ್ನು ನೀವು ನೋಡ್ಬೋದು. ಇವು ಮುಂದಕ್ಕೆ ಹೋಗುವಂಥದ್ದು, ಮುಂದೆ ಈ ರೀತಿ ಹೋಗಿ ಈ ರೀತಿ ಹೋಗಿ ಅವನಿಗೆ ಮನೆಯನ್ನು ತೋರಿಸಿರುವಂಥದ್ದು. ನೆಕ್ಸ್ಟು ಮುಮ್ಮುಖ, ಮುಮ್ಮುಖವಾಗಿ ಹೋಗಿರುವಂಥದ್ದು. ಇವೆಲ್ಲವೂ ಕೂಡ ಮುಮ್ಮುಖ ಅಂದರೆ ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು ಮುಮ್ಮುಖವಾಗಿ ಹೋಗುವಂಥದ್ದು. ಹಿಂದೆ ಮುಂದೆ ಸಾಗುವ. ಇಲ್ಲಿ ಮನೆ ಸಂಖ್ಯೆ ನೋಡ್ಬೋದು. ಮನೆ ಮೇಲೆ ಐವತ್ತೊಂಬತ್ತಿದೆ. ಐವತ್ತೊಂಬತ್ತಾದ್ಮೇಲೆ ನಲವತ್ತೆಂಟು, ನಲವತ್ತ ಏಳು, ನಲವತ್ತ ಐದು, ನಲವತ್ತ ಆರು, ಇಲ್ಲಿ ನಲವತ್ತ ಐದು, ನಲವತ್ತ ನಾಲ್ಕು, ನಲವತ್ತ ಮೂರು, ನಲವತ್ತ ಎರಡು. ಒಟ್ಟು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಮನೆ ಇದ್ದಾವೆ. ಇದನ್ನು ಐವತ್ತೊಂಬತ್ತರಿಂದ ಕೆಳಗೆ ಬರ್ಕಂತ ಹೋದರೆ ನಲವತ್ತೊಂಬತ್ತು ಬರಂಗೆ ಮಾಡಿ ಬರುವಂಥದ್ದು. ನೆಕ್ಸ್ಟ್ ಬಂದರೆ ಇವು ಹಿಮ್ಮುಖ, ನಲವತ್ತೊಂದು, ನಲವತ್ತೊಂದು, ನಲವತ್ತು, ಮೂವತ್ತೊಂಬತ್ತು, ಮೂವತ್ತೆಂಟು, ಮೂವತ್ತೇಳು, ಮೂವತ್ತಾರು. ಇದು ಅರವತ್ತೇಳು, ಅರವತ್ತಾರು, ಅರವತ್ತೈದು, ಅರವತ್ತ್ನಾಲ್ಕು, ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತಾರು, ತೊಂಬತ್ತೈದು, ಈ ರೀತಿ ಇಳಿಮುಖವಾಗಿ ಹೋಗುವಂಥದ್ದು. ನೆಕ್ಸ್ಟ್ ಇವುಗಳ ಜಿಗಿತ, ಒಂದರ ಜಿಗಿತ ಇದು ಒಂದೊಂದು ಒಂದೊಂದು ಒಂದು ಜಿಗಿತೈತೆ. ಇದು ಎರಡರ ಜಿಗಿತ, ಎರಡು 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 ಜಿಗಿತೈತೆ. ಇದು ಮೂರರ ಜಿಗಿತ, ಮೂರು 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 ಜಿಗಿತೈತೆ. ಮೊದಲು ಗುರಿಯನ್ನು ತಲುಪಿದ್ದು ಮಂಗ, ಕಡಿಮೆ ದೂರ ಆಮೆ, ಮೊದಲ ಜಿಗಿತ ಸಂಖ್ಯೆ ಆರು, ಮಂಗ ಮೊದಲನೇ ಸ್ಥಾನವನ್ನು ತಲುಪುತ್ತೆ. ಯಾಕೆಂದರೆ ಮಂಗ ಅತಿ ವೇಗವಾಗಿ ಮೂರು ಮೂರು ಜಿಗಿತವನ್ನು ಜಿಗಿದಿದೆ.
ನೆಕ್ಸ್ಟ್ ಬಂದರೆ ಯಾರ ಬಳಿ ಅತಿ ಹೆಚ್ಚು ಬೀಜ? ಮೀನಾ. ಇವುಗಳನ್ನು ನಾವು ಪಂಕಜ ಮತ್ತು ರಾಣಿ ಅರವತ್ತೆಂಟು, ಎಪ್ಪತ್ತು, ಪೀಟರು, ರಿಹಾನ್ ಮತ್ತು ಮೀನಾ, ಪಂಕಜ ಮತ್ತು ರಾಣಿ ಇವುಗಳನ್ನು ನಾವು ಉತ್ತರವನ್ನು ಕೊಟ್ಟಿರುವಂಥ ಪ್ಯಾರಾಗ್ರಾಫನ್ನು ಒಪ್ಪಿಗೆ ಮಾಡಿ ಬರುವಂಥದ್ದು. ಇದು ಸಂಖ್ಯಾ ವೃಕ್ಷ. ಇಲ್ಲಿ ಏನು ಮಾಡಬೇಕು ಅಂತಂದರೆ ದೊಡ್ಡ ಸಂಖ್ಯೆಗೆ ಚೌಕವನ್ನು ಹಾಕಬೇಕು, ಚಿಕ್ಕ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕು. ಇಲ್ಲಿ ನೋಡೋದಾದರೆ ದೊಡ್ಡ ಸಂಖ್ಯೆ ಅರವತ್ತ್ಮೂರಕ್ಕೆ ಚೌಕ ಹಾಕಬೇಕು, ಅರವತ್ತ್ಮೂರಕ್ಕೆ ವೃತ್ತ ಹಾಕಬೇಕು. ದೊಡ್ಡ ಸಂಖ್ಯೆ ನಲವತ್ತೇಳಕ್ಕೆ ಚೌಕ ಹಾಕಬೇಕು, ಸಣ್ಣ ಸಂಖ್ಯೆಗೆ ವೃತ್ತವನ್ನು ಹಾಕಬೇಕು. ಇಲ್ಲಿ ದೊಡ್ಡ ಸಂಖ್ಯೆ ಎಪ್ಪತ್ತೊಂದು, ಇದು ಅರವ ಐವತ್ನಾಲ್ಕಕ್ಕೆ ವೃತ್ತ. ಇಲ್ಲಿ ಅರವತ್ತೈದಕ್ಕೆ ಚೌಕ, ನಲವತ್ತ್ಮೂರಕ್ಕೆ ವೃತ್ತ, ತೊಂಬತ್ತೊಂದಕ್ಕೆ ಚೌಕ, ಎಂಬತ್ತೊಂಬತ್ತಕ್ಕೆ ವೃತ್ತ, ಐವತ್ತೊಂಬತ್ತಕ್ಕೆ ಚೌಕ, ನಲವತ್ತೆರಡಕ್ಕೆ ವೃತ್ತ. ಈ ರೀತಿ ದೊಡ್ಡ ಸಂಖ್ಯೆಗೆ ಚೌಕ, ಚಿಕ್ಕ ಸಂಖ್ಯೆಗೆ ವೃತ್ತವನ್ನು ಹಾಕಿ ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳನ್ನು ಉತ್ತರವನ್ನು ನೀವಿಲ್ಲಿ ನೋಡ್ಬೋದು. ಇಲ್ಲಿ ಇವೆಲ್ಲವೂ ಕೂಡ ಉತ್ತರವನ್ನು ನೀವಿಲ್ಲಿ ನೋಡ್ಬೋದು. ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆನ ರಚನೆ ಮಾಡಿರುವಂಥದ್ದು. ನಾನು ಯಾರು ಹೇಳು ಅಂತಕ್ಕಂಥದ್ದು. ಇಲ್ಲಿ ಗುಂಪುಗಳನ್ನು ಮಾಡಬೇಕು. ಹತ್ತರ ಗುಂಪು ಎಷ್ಟಿದ್ದಾವೆ? ಇವು ಒಂದೊಂದು ಗುಂಪು ಹತ್ತತ್ತಿದ್ದಾವೆ. ಒಂದು ಒಂದು ಗುಂಪು, ಎರಡು, ಮೂರು, ನಾಲ್ಕು, ಐದು, ಆರು ಇದ್ದಾವೆ. ಹತ್ತರ ಗುಂಪು ಆರು. ಇಪ್ಪತ್ತರ ಗುಂಪು ಎಷ್ಟಿದ್ದಾವೆ ಅಂದರೆ ಎರಡೆರಡು ಮಾಡ್ಬೇಕು. ಇದರಲ್ಲಿ ಇದೊಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಒಂದು, ಎರಡು, ಮೂರು ಇದ್ದಾವೆ. ಮೂವತ್ತರ ಗುಂಪು ಎಷ್ಟಿದ್ದಾವೆ ಅಂತ ಕೇಳಿದರೆ ಮೂರು ಅಂದರೆ ಮೂರು ಮೂರು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು, ಎರಡು ಇದ್ದಾವೆ. ಈ ರೀತಿ ಗುಂಪುಗಳನ್ನು ಮಾಡುವಂಥದ್ದು. ನೆಕ್ಸ್ಟು ಅವುಗಳನ್ನು ಇಲ್ಲಿ ಬರೆದಿರುವಂಥದ್ದು. ಇಲ್ಲಿ ಉತ್ತರವನ್ನು ನಾವು ನೋಡ್ಬೋದು. ನೂರನ್ನು ತಿಳಿಯೋಣ ಅಂತೇಳಿ, ನೂರನ್ನು ಯಾವ ರೀತಿ ತಿಳಿಬೇಕು ಅಂತೇಳಿ ಚಟುವಟಿಕೆ ಮೂಲಕ ನಮಗೆ ತಿಳಿಸಿರುವಂಥದ್ದು. ಇದು ನಿಮ್ಮ ಶಾಲೆಯಲ್ಲಿ ಆಡುವಂಥ ಆಟ. ನೀವು ಆ ಆಟವನ್ನು ಶಿಕ್ಷಕರಿಂದ ತಿಳಿ ತಿಳ್ಕೋಬೇಕಾಗುತ್ತೆ. ಇದು ಎಣಿಕೆ ಬರೆಯೋಣ ಅಂತೇಳಿ ಒಂದರಿಂದ ಸ್ಟಾರ್ಟ್ ಮಾಡಿ ನೀವು ತೊಂಬತ್ತೊಂಬತ್ತರವರೆಗೂ ಬರೀಬೇಕು. ನೂರರಿಂದ ಪ್ರಾರಂಭ ಮಾಡಿ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಬರೆಯುವಂಥದ್ದು. ನೆಕ್ಸ್ಟ್ ಇನ್ನೂರಿಂದ ಇನ್ನೂರ ತೊಂಬತ್ತೊಂಬತ್ತು, ಮುನ್ನೂರಿಂದ ಮುನ್ನೂರ ತೊಂಬತ್ತೊಂಬತ್ತು. ಇದು ನಿಮ್ಮ ಮೂರನೇ ಕ್ಲಾಸು ಅಥವಾ ನಾಲ್ಕನೇ ಕ್ಲಾಸ್ ಮಕ್ಕಳ ಸಹಾಯದಿಂದನೋ ಅಥವಾ ಮಗ್ಗಿ ಪುಸ್ತಕ ಸಹಾಯದಿಂದನೋ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಮತ್ತು ಶಿಕ್ಷಕರ ಸಹಾಯದಿಂದನೂ ಕೂಡ ನೀವು ಪ್ರಾಕ್ಟೀಸನ್ನು ಮಾಡ್ಬೋದು. ನೀವು ನೀವು ಒಂದು ಸತಿ ನೀವು ನೀಟಾಗಿ ಕಲ್ತ್ರಿ ಅಂದರೆ ಅವನ್ನ ಈಸಿಯಾಗಿ ನೀವೇ ಸ್ವಂತಕ್ಕೆ ಬರ್ಕಂತ ಹೋಗ್ತೀರ. ಒಟ್ಟು ನೀವು ಒಂಬೈನೂರ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ನೀವು ಎರಡನೇ ಕ್ಲಾಸಾಗಿರೋರು ಸಂಖ್ಯಾ ಪರಿಕಲ್ಪನೆಯನ್ನು ಕಲಿಬೇಕು. ನೆಕ್ಸ್ಟು ಹಿಂದೆ ಮುಂದೆ ಮಧ್ಯೆ ಇದರ ಉತ್ತರಗಳನ್ನು ನಾವು ನೋಡ್ಬೋದು.
ನೆಕ್ಸ್ಟು ಚಿಕ್ಕದು ದೊಡ್ಡದು ಯಾವುದು ಅಂತೇಳಿ, ಇದು ಅಷ್ಟೇ ಚಿಕ್ಕದು ದೊಡ್ಡದು ಯಾವುದು ಅಂತ ಎಣಿಕೆ ರೂಪದಲ್ಲಿ ಎಣಿಸಿ ನೀವು ಕ ಅದನ್ನು ಕಲಿಯುವಂಥದ್ದು. ಇಲ್ಲೂ ನೀವು ನೋಡ್ಬೋದು ಚಿಕ್ಕದು ದೊಡ್ಡದು ಯಾವುದು ಅಂತೇಳಿ ಇಲ್ಲಿ ಉತ್ತರವನ್ನು ನೀವು ನೋಡ್ಬೋದು. ಇದೆಲ್ಲದೂ ಕೂಡ ಆನ್ಸರ್ಸ್. ಏರಿಕೆ ಇಳಿಕೆ ಇವು ಆನ್ಸರ್ಗಳನ್ನು ನೋಡ್ಬೋದು. ಇವೆಲ್ಲವೂ ಕೂಡ ಏರಿಕೆ ಕ್ರಮ. ಇಲ್ಲಿ ಬಂದರೆ ಇದು ಇಳಿಕೆ ಕ್ರಮ. ಇಳಿಕೆ ಕ್ರಮದಲ್ಲಿ ಫಸ್ಟ್ ದೊಡ್ಡ ಸಂಖ್ಯೆ ಬರುತ್ತದೆ, ಆಮೇಲೆ ಚಿಕ್ಕ ಸಂಖ್ಯೆ ಕಡೆಗೆ ಹೋಗ್ತಾ ಹೋಗ್ತಾ ಹೋಗ್ತೀವಿ. ಯಕ್ಷಗಾನವನ್ನು ನೋಡಿದರೆ ಇಲ್ಲಿ ಎಪ್ಪತ್ತೊಂದು, ಎಪ್ಪತ್ತು, ಎಪ್ಪತ್ತೆರಡು, ಅರವತ್ತೆಂಟು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತೆರಡು, ಎಪ್ಪತ್ತೊಂದು, ಎಪ್ಪತ್ತು, ಎ ಅರವತ್ತೊಂಬತ್ತು, ಅರವತ್ತೆಂಟು ಇಲ್ಲಿ ಕಾಣ್ತಾವೆ ನಿಮಗೆ ಸಂಖ್ಯೆಗಳು. ನೆಕ್ಸ್ಟು ಮೊಟ್ಟೆಗಳ ಕತೆ. ಇಲ್ಲಿ ನೋಡ್ಬೋದು ನೀವು ಆನ್ಸರ್ಸ್ಗಳನ್ನು ನೀವು ನೋಡ್ಬೋದು. ಇವು ಕೂಡುವ ಲೆಕ್ಕಗಳು. ಇದು ಅಷ್ಟೇ ಕೂಡಿ ಬರೆಯುವಂಥದ್ದು. ಕೂಡುವುದು ತುಂಬ ಸರಳ. ಅಂದರೆ ನಾವು ಬಿಡಿ ಬಿಡಿಯಾಗಿ ಮಾಡಿಕೊಂಡಾಗ ನೋಡ್ರಿ, ಇಲ್ಲಿ ಬಿಡಿ ಬಿಡಿಯಾಗಿ ಮಾಡಿಕೊಂಡಾಗ ಕೂಡಿರುವಂತಹ ಸಂಖ್ಯೆಗಳು ಇಲ್ಲಿ ನೋಡ್ಬೋದು. ಉತ್ತರಗಳನ್ನು ನೀವು ನೋಡ್ಬೋದು. ಬಿಡಿ ಬಿಡಿಯಾಗಿ ಮಾಡಿಕೊಂಡು ದೊಡ್ಡ ಅಕ್ಷರಗಳನ್ನು ಬಿಡಿಯಾಗಿ ಮಾಡಿಕೊಂಡು ಮಾಡುವಂಥದ್ದು ಅಬಕಸ್ ಸಹಾಯದಿಂದ ಕೂಡಿರುವಂಥದ್ದು. ಇಲ್ಲಿ ನಿತ್ಯ ಜೀವನದಲ್ಲಿ ನಾವು ಇಲ್ಲಿ ಕೂಡುವರುವಂಥದ್ದು. ಮೂವತ್ತಾರು ಹದಿನೇಳು ಅನ್ನು ಕೂಡಿದರೆ ಐವತ್ತ್ಮೂರು ಬರುವಂಥದ್ದು. ಮೂವತ್ತೆಂಟಕ್ಕೆ ಹದಿನೇಳನ್ನು ಹದಿನೇಳು ಮತ್ತು ಎಂಟನ್ನು ಕೂಡಿದರೆ ನಾನ್ನೂರ ಇಪ್ಪತ್ತ್ಮೂರು ಬರುವಂಥದ್ದು.
ಎಂಟು ಎಂಟು ಎಂಟೊಂದು ಎಂಟು ಎಂಟು ಹದಿನಾರು ಎಂಟು ಮೂರು ಇಪ್ಪತ್ತ್ನಾಲ್ಕು, ಇಪ್ಪತ್ತ ನಾಲ್ಕು. ಇದನ್ನ ಅಳಿಸ್ರಿ. ಇಲ್ಲಿ ಇಪ್ಪತ್ತ ಇಪ್ಪತ್ತ ನಾಲ್ಕು ಇದನ್ನು ಕೂಡಿದರೆ ಎಂಟು ಎಂಟು ಏಳು ಎಂಟನ್ನು ಕೂಡಿದರೆ ಇಪ್ಪತ್ತ್ನಾಲ್ಕು ಬರ್ತೈತೆ. ದಸ್ಕ ಎರಡು, ಮೂರು ಎರಡು ಐದು ಆರು, ಇಲ್ಲಿಗೆ ಆರನ್ನು ನಾವು ಬರೀಬೇಕು. ಅರವತ್ತ ನಾಲ್ಕು ಆನ್ಸರ್ ಅರವತ್ತ್ನಾಲ್ಕು ಬರುವಂಥದ್ದು. ನೆಕ್ಸ್ಟ್ ಇಲ್ಲಿ ಕೂಡಿರುವಂಥದ್ದನ್ನು ನೋಡಬೇಕು. ಇವು ಆನ್ಸರ್ಸ್ಗಳು. ನೀವು ಒಂದ್ಸತಿ ಕೂಡಿರೋದೇ ಸರಿ ಐತೆ ಅಂತಲ್ಲ, ನೀವು ಒಂದ್ಸತಿ ಲೆಕ್ಕವನ್ನು ಮಾಡೋದನ್ನು ಕಲೀರಿ ನೀವು. ಅಂದರೆ ಇದು ನಿಮಗೆ ಒಂದು ಮಾದರಿ ಅಷ್ಟೇ, ನೀವು ಸ್ವಂತಕ್ಕೆ ಏನು ಮಾಡ್ಕೋಬೇಕು, ಕೂಡೋದನ್ನು ಕೂಡ ಕಲಿಬೇಕು. ಇಲ್ಲಿ ದಸ್ಕವನ್ನು ಇಟ್ಕೊಂಡಿರುವಂಥದ್ದು, ಕ್ರಮಗಳು, ಇವನ್ನೆಲ್ಲ ಈಸಿ ಮಾಡಲಿಕ್ಕೆ ನಿಮಗೆ ಪ್ರಯತ್ನವನ್ನು ಮಾಡಿರುವಂಥದ್ದು. ಇಲ್ಲಿ ಆನ್ಸರ್ ಐವತ್ತೊಂದು ಇರುವಂಥದ್ದು. ಇವುಗಳನ್ನ ನೋಡ್ಬೋದು. ಇವೆಲ್ಲ ಆನ್ಸರ್ಸ್ಗಳು. ಇದು ಕೂಡ ಆನ್ಸರ್ಸು, ಇದು ಕೂಡ ಆನ್ಸರ್ಸು. ಅಂದರೆ ನೀವು ಮಾಡುವಲ್ಲಿ ಕೂಡುವ ಪ್ರಯತ್ನವನ್ನು ಕೂಡು ಕೂಡ ಲೆಕ್ಕಗಳು ಇವೆಲ್ಲ ಈಸಿ ಸಿಂಪಲಾಗಿ ಅಕ್ಷರ ರೂಪದಲ್ಲಿರುವಂಥವನ್ನು ನಾವು ನೀಟಾಗಿ ಬರ್ಕೊಂಡು ಕೂಡಿರುವಂಥದ್ದು ಇವು. ಇವು ಯಾವುದು ಕೂಡಿದಾಗ ಒಂದೇ ಸಂಖ್ಯೆ ಬರ್ತೈತೆ, ಅವನ್ನು ಬಿಟ್ಟು ಯಾವುದು ಭಿನ್ನವಾಗಿ ಬರ್ತೈತೆ ಅದಕ್ಕೆ ವೃತ್ತವನ್ನು ಹಾಕುವಂಥದ್ದು. ಇದನ್ನು ನೀವೇ ಪ್ರಯತ್ನ ಮಾಡಿ ಅಂತೇಳಿ ನಾನು ಇದನ್ನು ಮಾಡಿಲ್ಲ. ಇವು ಯಾವಕ್ಕೂ ವೃತ್ತವನ್ನು ನಾನು ಹಾಕಿಲ್ಲ. ಇವು ಇವು ನೀವೇ ಸ್ವಂತಕ್ಕೆ ಹಾಕ್ಯಂಡು ಮಾಡಬೇಕು ಇವ. ನೆಕ್ಸ್ಟ್ ಇಲ್ಲಿ ಉತ್ತರವನ್ನು ನಾವು ನೋಡ್ಬೋದು. ನೆಕ್ಸ್ಟು ಇವುಗಳನ್ನು ಕೂಡಿದಾಗ ಅಂದರೆ ಇವೆರಡರ ಮ ಇವೆರಡನ್ನು ಕೂಡಿದಾಗ ಬರುವಂಥ ಮೊತ್ತ, ಇವೆರಡನ್ನು ಕೂಡಿದಾಗ ಬರುವಂಥ ಮೊತ್ತ ಇಲ್ಲಿ ನೀವು ನೋಡ್ಬೋದು. ಇವುಗಳ ಕೂಡಿರುವಂಥದ್ದು ಇವುಗಳನ್ನು ಇವುಗಳನ್ನು ಕೂಡಿದಾಗ ಬಂದಿರುವಂಥ ಮೊತ್ತ, ಇವುಗಳನ್ನು ಕೂಡಿದಾಗ ಬಂದಿರುವಂಥ ಮೊತ್ತ, ಇವುಗಳನ್ನು ಕೂಡಿದಾಗ ಬಂದಿರುವಂಥ ಮೊತ್ತ, ಇವುಗಳನ್ನು ಕೂಡಿದಾಗ ಬಂದಿರುವಂಥ ಮೊತ್ತ, ಇದನ್ನು ನೀವು ನೋಡ್ಬೋದು.
ಯಾರ ಹತ್ರ ಎಷ್ಟೆಷ್ಟು ಬೀಜಗಳಿದ್ದು ಅವುಗಳನ್ನು ಕಳೆದಾಗ ಉಳಿದ ಬೀಜಗಳು ಎಷ್ಟು, ಇದು ವ್ಯವಕಲನ ಲೆಕ್ಕ ಕಳೆದಿರುವಂಥದ್ದು. ಇದು ಕೂಡ ಕಳೆದಿರುವಂಥದ್ದು, ಇದು ಕೂಡ ಕಳೆದಿರುವಂಥದ್ದು, ಇದು ಕಳೆದಿರುವಂಥದ್ದು. ಇವೆಲ್ಲವೂ ಕೂಡ ವ್ಯವಕಲನ ವ್ಯವಕಲನ ಲೆಕ್ಕ. ನೆಕ್ಸ್ಟು ಪ್ರಾಣಿಯ ಉಪಾಯ. ಇಲ್ಲಿ ಮಾಡಿರುವಂಥ ಲೆಕ್ಕವನ್ನು ನೋಡ್ಬೋದು ನೀವು. ಇವೆಲ್ಲವೂ ಕೂಡ ಲೆಕ್ಕಗಳು. ಉಳಿಕೆಯ ತಂತ್ರ, ಮನುವಿನ ಶಾಲೆಯಲ್ಲಿರುವಂಥ ಚೀಲಗಳು, ಇದಕ್ಕೆ ಉತ್ತರ. ಇದಕ್ಕೆ ಇಲ್ಲಿ ಬರ್ಕೋಬೇಕು ನೀವು. ರಿಹಳ ಹುಟ್ಟುಹಬ್ಬ ಉಪ್ಪು ಹುಟ್ಟುಹಬ್ಬಕ್ಕೆ ತಂದ ಬಲೂನ್ಗಳು, ತನ್ನ ಸ್ನೇಹಿತೆಗೆ ಬಲೂನುಗಳನ್ನು ಹಂಚಿದ ಹಂಚಿದ ಬಲೂನುಗಳು ಇಪ್ಪತ್ನಾಲ್ಕಾದರೆ ಉಳಿದವೆಷ್ಟು ಅಂತ. ಇದಕ್ಕೆ ಆನ್ಸರನ್ನು ನೀವು ಕಳೆಯ ಲೆಕ್ಕಗಳಿವು, ನೀವು ಸ್ವಂತಕ್ಕೆ ಮಾಡುವಂಥದ್ದು. ಪ್ಯಾರಾಗ್ರಾಫನ್ನು ಓದಿ ಇಲ್ಲಿ ಲೆಕ್ಕಗಳನ್ನು ಮಾಡಿರುವಂಥದ್ದು. ಇವು ಕೂಡ ವ್ಯವಕಲನ ಮಾಡಿರುವಂಥದ್ದು. ಇದಕ್ಕುತ್ತರ ಇಲ್ಲಿರುವಂಥದ್ದು. ಇವೆಲ್ಲ ಉತ್ತರಗಳನ್ನು ಇಲ್ಲಿ ನಾವು ನೋಡ್ಬೋದು. ಕರಡಿಯ ಊಟ, ನಮಗೆ ಕರಡಿಗೆ ಬೇಕು ಅಂದರೆ ಈ ರೀತಿ ಮಿಶ್ರಕ್ರಿಯೆಯನ್ನು ಮಾಡಿರುವಂಥದ್ದು. ಇದು ಮಿಶ್ರಕ್ರಿಯೆಯನ್ನು ಮಾಡಿ ಲೆಕ್ಕಗಳನ್ನು ಮಾಡಿರುವಂಥದ್ದು. ನೆಕ್ಸ್ಟು ಗುಣಾಕಾರ, ಎಣಿಸೋಣ ಗುಣಿಸೋಣ. ಇಲ್ಲಿಂದ ಭಾಗ ಎರಡು ಪ್ರಾರಂಭವಾಗುತ್ತೆ. ಇಲ್ಲಿವರೆಗೂ ಕೂಡ ನಮ್ಮ ಆನ್ಸರ್ಸ್ಗಳು ಎಲ್ಲವನ್ನು ನೀವು ಚೆಕ್ ಮಾಡ್ಕೊಂಡು ಇನ್ನೊಂದು ಸತಿ ನಿಮ್ಮ ಪಠ್ಯಪುಸ್ತಕದಲ್ಲಿ ನೀಟಾಗಿ ಬರ್ಕೊಡ್ರಿ ಅಂತ ಹೇಳ್ತಾ, thank you for watching video.